Hello friends, welcome to my channel SK Garden Tips. ನಾನು ಸುಮತಿ. ಇವತ್ತಿನ ನಮ್ಮ ವಿಡಿಯೋ ಟೆರೆಸ್ ಗಾರ್ಡನ್ ಟೂರ್ ಮಾಡ್ತಾಯಿದ್ದೀನಿ. ಅಕ್ಕ ಯಾವಾಗಲೂ ಟೂರ್ ಮಾಡ್ತಾ ಇರ್ತೀರಲ್ಲ, ಏನು ವಿಶೇಷ ಅಂತ ಕೇಳ್ತೀರೇನೋ. ಈ ಸರ್ತಿ ವಿಡಿಯೋ ಮಾತ್ರ ಸ್ವಲ್ಪ ಸ್ಪೆಷಲ್ ವಿಡಿಯೋ. ಯಾಕೆ ಗೊತ್ತಾ, ನಾನು ಊರಲ್ಲಿ ಇರಲಿಲ್ಲ. ಊರಲ್ಲಿ ಇಲ್ದ ಮೇಲೆ ಗಾರ್ಡನ್ ಹೇಗಿದೆ ಅಂತ ನೋಡಬೇಕಲ್ವ, ಅದ್ರ ಬಗ್ಗೆ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ಈಗ ಕ್ಲಿಪ್ಪಿಂಗ್ ನೋಡ್ತಾ ಇರೋದು ನೀವು ಹಳೇ ಫೋಟೋ ಅದು. ಈಗ ಹೇಗಿದೆ ಅಂತ ನೋಡೋಣ. ಫ್ರೆಂಡ್ಸ್, ಈ ವಿಡಿಯೋ ನೋಡ್ತಾ ಇದ್ದೀರಲ್ಲ, ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಹಾಗೆ ನಿಮ್ಗೆ ಏನು ಅನಿಸ್ತು ಅಂತ ಕಾಮೆಂಟಲ್ಲಿ ಹೇಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಇಷ್ಟಕ್ಕೆ ಮುಂಚೆ ಹೇಳ್ದಂಗೆ 15 ಡೇಸ್ ಊರಿಗೆ ಹೋಗಿದ್ದೆ. ಊರಿಗೆ ಹೋದವಾಗ ನೀರು ಯಾರು ಹಾಕಿದ್ರು ಅಂತ ಒಂದು ಡೌಟ್ ಬರುತ್ತೆ ನಿಮಗೆ. ಫ್ರೆಂಡ್ಸ್, ನಮ್ಮ ವಾಚ್ಮೆನ್ ಇದ್ದಾನೆ. ವಾಚ್ಮೆನ್ನಿಗೆ ನಾನು ಗಾರ್ಡನಿಗೆಲ್ಲ ನೀರು ಹಾಕಿಬಿಟ್ಟು ಕ್ಲೀನಾಗಿ ಗುಡಿಸಿ ಸ್ವಲ್ಪ ರಂಗೋಲಿ ಹಾಕು ಅಂತೇಳಿ ಹೇಳಿಬಿಟ್ಟು ಹೋಗಿದ್ದೆ. ಸೊ ಅವನು ನೀರಂತೂ ಹಾಕಿದ್ದ. ಕೆಳಗಡೆ ಇದ್ದ ಗಿಡಗಳೆಲ್ಲ ಒಂದು 70% ಓಕೆ. ಆದರೆ ಮೇಲ್ಗಡೆ ಟೆರೆಸ್ ಮೇಲೆ ಇದ್ದ ಗಿಡಗಳು ಮಾತ್ರ 50% ಮಾತ್ರ ಓಕೆ, 50% ಮಾತ್ರ ನಾಶನ ಆಗಿದೆ. ಯಾವ್ಯಾವ ಗಿಡ ಹೇಗಿದೆ, ಯಾವ ಗಿಡದಲ್ಲಿ ಚೆನ್ನಾಗಿದೆ ಅಂತ ನಿಮಗೆ ಈ ವಿಡಿಯೋದಲ್ಲಿ ಪರಿಚಯ ಮಾಡಿಕೊಡ್ತೀನಿ. ಸ್ವಲ್ಪ ವೀಡಿಯೋ ಲೆಂಗ್ತಿ ಅನಿಸಿದ್ರು ಕೂಡ ಸ್ವಲ್ಪ ನೋಡಿ, ಇಂಟ್ರೆಸ್ಟ್ ಆಗಿದೆ. ಅಮ್ಮ ಇಲ್ದಿದ್ದಾಗ ಮಕ್ಕಳು ಹೇಗಿರ್ತಾರೆ ಅಂತ ಒಂದು ಇದಿರುತ್ತಲ್ಲ, ನಿಮ್ಗೆ ಅನುಭವ ಇದೆಯಲ್ಲ, ಅದೇ ಥರನೇ ಈ ಗಿಡ ಬೆಳೆಸೋರು ಊರಲ್ಲಿ ಇಲ್ದಿದ್ದವಾಗ ಬೇರೆಯವ್ರು ಎಷ್ಟೇ ಚೆನ್ನಾಗಿ ನೋಡಿಕೊಂಡ್ರು ಕೂಡ ಬಂದ್ರ ಮೇಲೆ ನೋಡಿದವಾಗ ಆ ಗಿಡಗಳಲ್ಲಿ ಕಳೆ ಕಾಂತಿ ಏನೂ ಇರಲ್ಲ. ಅಂದರೆ ಒಂಥರ ಡಲ್ಲಾಗಿರುತ್ತೆ, ಸಪ್ಪೆ ಮೋರೆ ಹಾಕ್ಕೊಂಡ್ಬಿಟ್ಟು ಏನೋ ಕಳ್ಕೊಂಡವ್ರ ಥರ ಇರುತ್ತೆ ಗಿಡಗಳು. ಇವನ್ನೆಲ್ಲ ನಾವು ಅದನ್ನ ಸರಿ ಮಾಡ್ಕೊಬೇಕಿದ್ರೆ ಕನಿಷ್ಠ ಇನ್ನೊಂದು 2-3 ದಿವಸ ಬೇಕಾಗುತ್ತೆ. ಗಾರ್ಡನ್ ಬೆಳೆಸೋರಿಗೆ, ಗಿಡ ಬೆಳೆಸೋರಿಗೆ ನಾನು ಏನು ಹೇಳ್ತಿದ್ದೀನಿ, ಯಾವ ಪಾಯಿಂಟ್ ಹೇಳ್ತಿದ್ದೀನಿ ಅಂತ ನಿಮ್ಗೆ ಅರ್ಥ ಆಗಿರ್ಬೋದು. ನೋಡಿ ಫ್ರೆಂಡ್ಸ್, ಕೆಲವುದಂತೂ ಸುಮಾರು ಒಂದು 50% ಗಿಡಗಳಿಗೆ ಹುಳುಗಳ ಕೀಟಗಳ ಬಾಧೆ ತುಂಬ ಜಾಸ್ತಿ ಇದೆ ನೋಡಿ. ಇದು ಎಫಿಡ್ಸ್ ನೋಡಿದರೆ ಯಾವ ಥರ ಒಳ್ಳೆಯ ಮುದ್ದು ಮುದ್ದೆ ಥರ ಹಿಡ್ಕೊಂಡಿದೆ ನೋಡಿ, ಯಾವ ಥರ ಇದೆ ನೋಡಿ. ಇದನ್ನು ನಾವು ಮನೇಲೇ ಇದ್ದರೆ ಏನು ಮಾಡ್ತೀವಿ ಅಂದರೆ, ಅದು ಬಂದ ತಕ್ಷಣ ಅದಕ್ಕೇನಾದ್ರು ಒಂದು ಮೆಡಿಸಿನ್ ಏನಾದ್ರು ಕೊಡೋದು ಅಥವಾ ಅದಕ್ಕೆ ಏನಾದ್ರು ಒಂದು ಮಾಡೋದು ಮಾಡ್ತೀವಿ. ಇಲ್ಲಿ ನೋಡಿ ಬೀಜಗಳೆಲ್ಲ ಬಿದ್ದಿದೆ. ಮೇಲ್ಗಡೆ ಒಂದು ಅವರೆಕಾಯಿ ಗಿಡ ಇದೆ ನೋಡಿ, ಅದು ಒಣಗಿಬಿಟ್ಟು ಬೀಜಗಳೆಲ್ಲ ಉದುರಿತ್ತದು. ಅದು ತೆಗಿಯೋಕ್ಕಾಗಿದ್ದಿರಲಿಲ್ಲ ನನಗೆ ಹೋಗ್ತಾ, ಯಾಕಂತೇಳಿದ್ರೆ ಅಲ್ಲಿ ಮೇಲೆ ಹತ್ತಕ್ಕೆ ಸ್ವಲ್ಪ ಪ್ರಾಬ್ಲಮ್ ಇತ್ತು ನನ್ನ ಮಗನಿಗೆ, ಅದಕ್ಕೆ ಹತ್ತಿರಲಿಲ್ಲ, ಅವ್ನು ಟೈಮ್ ಇದ್ದಿರಲಿಲ್ಲ. ಊರಿಗೆ ಹೋಗೋ ಟೆನ್ಷನಲ್ಲಿ ಇದ್ವಲ್ಲ, ಅದಕ್ಕೋಸ್ಕರ ಹಾಗೆ ಬಿಟ್ಟು ಹೋಗಿದೆ. ಅದೇ ಪ್ರಾಬ್ಲಮ್ ಏನಿಲ್ಲ, ಕೆಳಗಡೆ ಬೀಜ ಉದುರಿತ್ತು, ಎಲ್ಲ ಹೆಕ್ಕಿ ತೆಗೆದಿಟ್ಟಿದ್ದೆ ನಾನು. ಈ ಆ್ಯಫಿಡ್ಸಿಗೆ ಮಾತ್ರ ಅದು ಕಂಟ್ರೋಲ್ ಮಾಡ್ಕೊಬೇಕಿದ್ರೆ 2 ಡೇಸ್ ಹಿಡೀತು ನನಗೆ. ಆಮೇಲೆ ಕೆಲವು ಗಿಡಗಳಂತೂ ತುಂಬ ಚೆನ್ನಾಗೇ ಬಂದಿದೆ, ಇಲ್ಲ ಅಂತೇನಿಲ್ಲ. ಎಲ್ಲ ಗಿಡಗಳು ಹಾಳಾಗಿದೆ ಅಂತೇನು ಹೇಳಲ್ಲ ನಾನು. ಕೆಲವು ಗಿಡಗಳು ಮಾತ್ರ ಇದಾಗಿದೆ. ಮುಖ್ಯವಾಗಿ ಟೊಮೆಟೊ ಗಿಡಗಳೆಲ್ಲ ನಾಶನ ಆಗಿದೆ ನೋಡಿ. ಈ ಗಿಡಕ್ಕೆ ಹೀರೆಬಳ್ಳಿ ಬರ್ತಾಯಿತ್ತಾವ ನಾನು ಊರಿಗೆ ಹೋಗ್ತಾ ಇದ್ದಾಗ. ಇವಾಗಂತೂ ಕಂಪ್ಲೀಟಾಗಿ ಯಾವ ಥರ ಇರುವೆಗಳು ತುಂಬಿದೆ ನೋಡಿ. ಅಂದರೆ ಇದು ಇರುವೆ ಬಾರ್ದಿದ್ದಂಗೆ ನಾನು ಏನು ಮಾಡ್ತೀನಿ ಅಂದರೆ ಆವಾಗವಾಗ ಸ್ಪ್ರೇ ಮಾಡ್ತಾಯಿರ್ತೀನಿ. ಇದಕ್ಕೆ ಮಾತ್ರ ಆರ್ಗ್ಯಾನಿಕಲ್ಲಿ ನಾನು ಮನೆ ಮದ್ದು ಯಾವುದೂ ಕೆಲಸ ಮಾಡಿಲ್ಲ ಇರುವೆಗೆ. ಇದನ್ನು ಬಿಗ್ ಬಾಸ್ಕೆಟಲ್ಲಿ ಒಂದು ಸಣ್ಣದೊಂದು ಸೊಲ್ಯೂಷನ್ ಯಾವುದೋ ಸ್ಪ್ರೇ ಮಾಡೋದು ಸಿಕ್ತು ನನಗೆ. ಅದು ಒಳ್ಳೆ ಕಂಪ್ಲೀಟ್ ಕೆಲಸ, ಚೆನ್ನಾಗಿ ಕೆಲಸ ಮಾಡುತ್ತೆ ಇರುವೆ ಮೇಲೆ. ಅದು ಆರ್ಗಾನಿಕ್ ಅಂತಲೇ ಕೊಟ್ಟಿದ್ದ ಅವನು, ಎಷ್ಟು ಆರ್ಗಾನಿಕೋ ಎಷ್ಟು ಕೆಮಿಕಲ್ಸೋ ಗೊತ್ತಿಲ್ಲ, ಅದನ್ನೇ ಯೂಸ್ ಮಾಡ್ತೀನಿ ನಾನು. ಎಲೆಗೋಸ್ಕರ ಅದು ಇರುವೆ ಎಲ್ಲಿತ್ತೋ ಅಲ್ಲಿ ಮಾತ್ರ ಸ್ಪ್ರೇ ಮಾಡ್ತೀನಿ. ಇರುವೆ ಹೋದರೂ ಸಾಕು ನನಗಷ್ಟೇ. ಪೂರ್ತಿ 100% ನಾವು ಏನು ಮಣ್ಣಿಗೇನು ಹಾಕ್ತಾಯಿಲ್ಲಲ್ಲ, ಪ್ರಾಬ್ಲಮ್ ಏನಿಲ್ಲ. ಮಣ್ಣಿಗಾಗಲಿ ಕಾಯಿಗಾಗಲಿ ಏನು ಹಾಕ್ತಾಯಿಲ್ಲ. ನೋಡಿ ಇಲ್ಲಿ ಈ ಬದನೆ ಗಿಡ ಸ್ವಲ್ಪ ಪ್ರಾಬ್ಲಮ್ ಇದೆ. ಯಾಕಂತೇಳಿ ಈ ಗಿಡಕ್ಕೆ ಸರಿಯಾಗಿ ನೀರು ಹಾಕ್ದಂಗಿಲ್ಲ, ಇದು ಜಾಸ್ತಿ ಬಿಸಿಲು ಬೀಳ್ತಾ ಇರುತ್ತೆ. ಸ್ವಲ್ಪ ಮೇಲ್ಗಡೆ ಇಟ್ಟಿದ್ದೀನಲ್ಲ ಈ ಪಾಟನ್ನು, ಸ್ವಲ್ಪ ಪ್ರಾಬ್ಲಮ್ ಆಲ್ರೆಡಿ ನಾನಿದ್ದಾಗಲೂ ಇರ್ತಿತ್ತು, ಈಗ ಮಾತ್ರ ಸ್ವಲ್ಪ ಜಾಸ್ತಿ ಪ್ರಾಬ್ಲಮ್ ಕಾಣಿಸ್ತಾ ಇದೆ ಇದಕ್ಕೆ. ಟೊಮೆಟೊ ಗಿಡ ಅಂತೂ ಪೂರ್ತಿ ಬಾಡಿ ಹೋಗಿದೆ. ಒಂದು ದಿವಸ ನೀರು ಹಾಕಿ ಒಂದು ದಿವಸ ನೀರು ಹಾಕಲಿಲ್ಲ ಅಂತ ಇವು ಹೇಳ್ತಾನೇ ಇದೆ ನನಗೆ. ರೆಗ್ಯುಲರಾಗಿ ನೀರು ಹಾಕಿಲ್ಲ ಅವನು. ಅಂದರೆ ಮೇಲ್ಗಡೆ ಬಂದುಬಿಟ್ಟು ನೀರು ಹಾಕಬೇಕಲ್ಲ, ಸೋಂಬೇರಿತನ. ಕೆಳಗಡೆ ಮಾತ್ರ ನೀರು ಹಾಕಿ ಹೋಗ್ತಿದ್ದ. ಬದನೆ ಸಸಿ ಎಲ್ಲ ತುಂಬ ಚೆನ್ನಾಗಿದೆ, ಅದನ್ನು ಆಮೇಲೆ ಟ್ರಾನ್ಸ್ಪ್ಲಾಂಟ್ ಮಾಡಬೇಕು ನಾನು. ಈ ಹಾಗಲ ಬಳ್ಳಿನೆಲ್ಲ ಬೀಜ ಎಲ್ಲ ಹಾಕಿದ್ದ, ಅವಾಗವಾಗಷ್ಟೇ ಹುಟ್ಟುತ್ತಾ ಇತ್ತು ನಾನು ಹೋಗಬೇಕಿದ್ರೆ. ಇವಾಗಂತೂ ಸ್ವಲ್ಪ ಚೆನ್ನಾಗಿ ಬೆಳೆದಿದೆ. ಈ ಸೇವಂತಿಗೆ ಗಿಡ ಚೆನ್ನಾಗಿ ಚಿಗುರು ಬಂದು ಮೊಗ್ಗಾಗಿದೆ. Okay, no problem. ಇದು ಕೆಲವು ಗಿಡಗಳೆಲ್ಲ ಕಳೆ ಗಿಡಗಳೆಲ್ಲ ಹುಟ್ಟಿದೆ, ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡಬೇಕು. ನೋಡಿ ನಾನಿದ್ದರೆ ಏನು ಮಾಡ್ತೀನಿ ಅಂದರೆ ನೀರು ಹಾಕ್ತಾ ಈ ಆಫಿಡ್ಸ್ ಗಿಫಿಡ್ಸ್ ಏನಾರು ಕಂಡ್ರೆ ಅದು ನೀರು ಹಾಕಿ ತೊಳೆದು ಬಿಡೋದು, ಅಥವಾ ಕಳೆ ಗಿಡಗಳೇನಾರು ಕಾಣಿಸಿದರೆ ಆವಾಗಿಂದ ಆವಾಗ ತೆಗೆದುಬಿಡೋದು. ಮತ್ತು ನೀರು ಹಾಕಿದ್ರ ಮೇಲೆ ಕ್ಲೀನಾಗಿ ಅದನ್ನ ಗುಡಿಸ್ಬಿಡೋದು. ಎಲೆಗಳೇನಾದ್ರು ಉದುರಿದ್ರೆ ಟೆರೆಸ್ ಮೇಲೆ ಬಂದ ತಕ್ಷಣ ಅದು ಗುಡಿಸ್ಬಿಡೋದು, ಈ ಥರ ಎಲ್ಲ ಮಾಡ್ತಿದ್ದೆ. ಅಂದರೆ ನನಗೆ ಯಾವಾಗಲೂ ಏನಂದರೆ ಗಾರ್ಡನ್ ನೀಟಾಗಿ ಇಟ್ಕೊಂಡಿದ್ರೆ ನಮಗೆ ಸಮಸ್ಯೆಗಳು ಕಮ್ಮಿ ಕಾಣಿಸುತ್ತೆ. ನಿಮ್ಗೆ ಇಷ್ಟಕ್ಕೂ ಮುಂಚೆ ಒಂದು ವೀಡಿಯೋ ಮಾಡಿ ತೋರಿಸಿ ಹೇಳಿದ್ದೆ ನಾನು, ಮತ್ತೆ ಪುನಃ ಹೇಳ್ತಿದ್ದೀನಿ ಅಂದ್ಕೊಬೇಡಿ. ಹೊಸದಾಗಿ ಯಾರಾದ್ರು ನೋಡೋರಿಗೆ ಅವ್ರಿಗೆ ಗೊತ್ತಾಗುತ್ತಲ್ಲ, ಅದಕ್ಕೋಸ್ಕರ ಮತ್ತೆ ಹೇಳಿದೆ. ಇದೊಂದು ಇದಕ್ಕೆಂತ ಟರ್ಟಲ್ ವೈನ್ ಏನಂತಾರೆ, ಅದು ತುಂಬ ಚೆನ್ನಾಗೇ ಬಂದಿದೆ. ಎಲ್ಲೋ ಒಂದು ಸಣ್ಣದೊಂದು ಕಟಿಂಗ್ ಇದ್ದಿತ್ತೇನೋ, ಚೆನ್ನಾಗೇ ಬಂದಿದೆ. ತುಳಸಿ ಗಿಡ ನಾನು ಹೋಗ್ತಾ ಪ್ರೂನ್ ಮಾಡಿರಲಿಲ್ಲ. ಇವಾಗ ನೋಡಿ ಯಾವ ಥರ ಅದಕ್ಕೆ ಬೀಜ ಎಲ್ಲ ಬಂದುಬಿಟ್ಟು, ಈ ಥರ ಬೀಜ ಬಿಟ್ಟರೆ ಏನಾಗುತ್ತೆ ಅಂದರೆ ಗಿಡ ಒಣಗಿ ಹೋಗುತ್ತೆ. ಆ ಬೀಜನ ಆವಾಗಿಂದ ಆವಾಗ ಕಟ್ ಮಾಡ್ತಾ ಇರಬೇಕು. ಇದ್ರ ಬಗ್ಗೆ ನಾನು ತುಳಸಿ ವೀಡಿಯೋ ಮಾಡಿದಾಗ ಹೇಳ್ತೀನಿ. ಈ ಲಿಂಬು ಗಿಡ ಓಕೆ, ನೋ ಪ್ರಾಬ್ಲಮ್. ಲಿಂಬೆ ಗಿಡ ತುಂಬ ಲಿಂಬೆ ಗಿಡ ಚೆನ್ನಾಗೇ ಇದೆ, ಪ್ರಾಬ್ಲಮ್ ಏನಿಲ್ಲ. ಇಲ್ಲೊಂದು ಹೂವು ಕೂಡ ಆಗಿದೆ ಹೊಸದಾಗಿ. ನಾನು ಹೋಗ್ತಾ ಇದ್ದಾಗೆ ಮೊಗ್ಗು ಗಿಗ್ಗು ಏನೂ ಇರಲಿಲ್ಲ, ಮೊಗ್ಗಾಗಿ ಹೂವಾಗಿದೆ. ಈ ಕೆಂಪು ಬಸಳೆ ಮತ್ತು ಚೆನ್ನಾಗಿ ಚಿಗುರು ಬಂದುಬಿಟ್ಟು ಪುನಃ ನಮಗೆ ಎಲೆ ಬಂದಿದೆ. ಅದು ಇನ್ನೊಂದು ಸೈಡಿಗೆ ಇದ್ದಿದ್ದು ಮಾತ್ರ ಕಂಪ್ಲೀಟಾಗಿ ಒಣಗೋಗ್ಬಿಟ್ಟಿತ್ತು ಫಸ್ಟೇ. ಆಮೇಲೆ ಇಲ್ಲೂ ನೋಡಿ ಈ ಅವರೇ ಎಲ್ಲೆಲ್ಲಿದೆಯೋ ಅಂದರೆ ಅಲಸಂಡೆ ಅವರೆ ಈ ಥರ ಈ ಜಾತಿದಕ್ಕೆ ಜಾಸ್ತಿ ನಮ್ಗೆ ಅಫಿಡ್ಸ್ ಕಾಣಿಸ್ತಾ ಇರುತ್ತೆ. ಅದು ಎಲ್ಲೆಲ್ಲಿದೆಯೋ ಅಲ್ಲಲ್ಲಿ ಮಾತ್ರ ಪೂರ್ತಿ ನಮಗೆ ಅಫಿಡ್ಸ್ ಕಾಣಿಸ್ತಾ ಇದೆ ನನ್ನ ತೋಟದಲ್ಲಿ. ಇದನ್ನೆಲ್ಲ ನಾನು ಏನು ಮಾಡ್ತೀನಿ ಅಂದರೆ ಫಸ್ಟು ನೀರು ಹಾಕಿ ತೊಳಿತೀನಿ. ನೀರು ಹಾಕಿ ತೊಳೆದು ಕಂಟ್ರೋಲಿಗೆ ಬರಲಿಲ್ಲ ಅಂದರೆ ಆವಾಗ ಅದಕ್ಕೆ ಏನು ಮಾಡಬೇಕಂದ್ರೆ ಸ್ವಲ್ಪ ಉಗುರು ಬೆಚ್ಚಗೆ ನೀರಿಗೆ ಸ್ವಲ್ಪ ಒಂಚೂರು ನಾವು ಬಟ್ಟೆ ಒಗಿತೀವಲ್ಲ, ಡಿಟರ್ಜೆಂಟ್ ಪೌಡರ್ ಒಂಚೂರು ಒಂಚೂರು ಎಣ್ಣೆ ಹಾಕಿ ಅದನ್ನ ಸ್ಪ್ರೇ ಮಾಡಿದರೆ ಅದು ಕಂಟ್ರೋಲಿಗೆ ಬರುತ್ತೆ. ಇಲ್ಲೂ ನೋಡಿ ತುಪ್ಪದ ಹೀರೆಕಾಯಿ ಇದೆ. ತುಪ್ಪದ ಹೀರೆಕಾಯಿ ಅಂತೂ ಕಂಪ್ಲೀಟಾಗಿ ತುಂಬ ಚೆನ್ನಾಗಿ ಬೆಳೆದಿದೆ. ಈ ದೊಡ್ಡದು ಮಾತ್ರ ನಾನು ಬೀಜಕ್ಕೆ ಬಿಟ್ಟಿದ್ದೆ ಫಸ್ಟೇ ಸ್ಟಾರ್ಟಿಂಗಲ್ಲೇ, ನಾನು ಅದನ್ನ ಕುಯ್ದಿರಲಿಲ್ಲ. ಸಣ್ಣ ಸಣ್ಣ ಮಿಡಿ ಇದ್ದಿದ್ದು ಮಾತ್ರ ನಮಗೆ ಹಾರ್ವೆಸ್ಟಿಗೆ ರೆಡಿ ಇದೆ. ಒಂದು 5-6 ಹಾರ್ವೆಸ್ಟ್ ಮಾಡಿದ್ದೆ ನಾನು. ಏನೇನು ಹಾರ್ವೆಸ್ಟ್ ಮಾಡಿದ್ದೆ ಅಂತ ಇನ್ನೊಂದು ವೀಡಿಯೋದಲ್ಲಿ ನಿಮಗೆ ಒಂದು ಚಿಕ್ಕ ವೀಡಿಯೋ ಮಾಡಿ ತೋರಿಸ್ತೀನಿ. ಒಂದು ಸಣ್ಣ ವೀಡಿಯೋ ಮಾಡಿ, ಲೆಂಗ್ತ್ ಏನಿರಲ್ಲ, ಸಣ್ಣ ವೀಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ. ಊರಿಗೆ ಹೋಗಿ ಬಂದ್ರ ಮೇಲೆ ಹಾರ್ವೆಸ್ಟ್ ಮಾಡಿದ್ದು ಎಷ್ಟೆಲ್ಲ ಬಂದಿದೆ ಅಂತ ತೋರಿಸ್ತೀನಿ. ಅಂದರೆ ನಮ್ಮ ಗಿಡಗಳು ಯಾವಾಗಲೂ ನಿರಾಶೆ ಮಾಡಲ್ಲ. ನಾವು ಇರಲಿ ಇಲ್ಲದೇ ಇರಲಿ ನೀರು ಹಾಕೋರು ಇದ್ಬಿಟ್ರೆ ಸ್ವಲ್ಪ ಅಲ್ಪ ಸ್ವಲ್ಪ ಚೆನ್ನಾಗೇ ಬೆಳೀತಾನೆ ಇರುತ್ತೆ. ಇಲ್ಲೊಂದು ಯಾವುದೋ ಅವರೆ ಗಿಡ ಬೆಳೀತಾ ಇದೆ, ಯಾವ ಥರ ಕಾಯಿ ಆಗುತ್ತೋ ಗೊತ್ತಿಲ್ಲ. ಅದು ಎಲ್ಲೋ ಬೀಜ ಬಿದ್ದಿತ್ತಂತ ಹಾಕಿದ್ದೆ. ಆಮೇಲೆ ಇಲ್ಲಿದ್ದಿದ್ದು ಬದನೆ ಗಿಡ ತುಂಬ ಚೆನ್ನಾಗೇ ಇದೆ, ಹೆಲ್ದಿಯಾಗೇ ಇದೆ, ಪ್ರಾಬ್ಲಮ್ ಏನಿಲ್ಲ. ಸಾಧಾರಣ ಮಟ್ಟಿಗೆ ನಾನು ಈಗ ಸದ್ಯದ ಮಟ್ಟಿಗೆ ಈ ಬದನೆ ಗಿಡ ಓಕೆ, ಪ್ರಾಬ್ಲಮ್ ಏನಿಲ್ಲ. ಈ ಗಿಡಕ್ಕೆ ಮಾತ್ರ ಒಂಚೂರು ಕಾಣಿಸ್ತಾ ಇದೆ, ಏನು ಗೊತ್ತಾ, ಆ್ಯಫಿಡ್ಸ್ ಇದ್ದಂಗಿದೆ, ಅದಕ್ಕೋಸ್ಕರ ಕೆಂಪಿರುವೆ ಬರ್ತಾಯಿದೆ ನೋಡಿ. ಈ ಕೆಂಪಿರುವೆಗಳಾಗಲಿ ಕಪ್ಪಿರುವೆಗಳಾಗಲಿ ಕಾಣಿಸ್ತಾ ಇದ್ದಾವೆ ಅಂದರೆ ಅದಕ್ಕೆ ಅರ್ಥ ಆ್ಯಫಿಡ್ಸ್ ಆಗಲಿ ಮಿಲಿಬಗ್ಸ್ ಆಗಲಿ ಇದ್ದರೆ ಮಾತ್ರ ಅವು ಬರುತ್ತೆ, ಇಲ್ಲ ಅಂತೇಳಿದರೆ ಅದು ಬರಲ್ಲ. ಕೆಲವು ಬದನೆ ಗಿಡ ಎಲ್ಲ ನೆಟ್ಟಿದ್ದೆ, ಅವು ತುಂಬ ಚೆನ್ನಾಗೇ ಇದೆ. ಕೆಲವುದೆಲ್ಲ ಬಸಳೆ ಗಿಡ ಎಲ್ಲ ಬರ್ತಾಯಿದೆ. ಈ ತೊಂಡೆ ಬಳ್ಳಿ ಮಾತ್ರ ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಇದಕ್ಕೆ. ಇದಕ್ಕೆ 2-3 ಥರದ ಕಾಯಿಲೆ ಬಂದಿದೆ. ಒಂದು ಆ್ಯಫಿಡ್ಸು, ಎರಡನೇದು ಪೌಡರ್ ಮಿಲ್ಡ್ಯೂ, ಮೂರನೇದು ಲೀಫ್ ಕರ್ಲಿ ಬಂದಿದೆ. 3 ಕಾಯಿಲೆನೂ ಒಟ್ಟೊಟ್ಟಿಗೆ ಇದೆ ಇದಕ್ಕೆ. ಹೊಸ ಸಣ್ಣದು ಇನ್ನೂ ಎಳೆಯದದೆ, ಆವಾಗಷ್ಟೇ ಚಿಗುರು ಬರ್ತೈತೆ ನಾನು ಹೋಗ್ತಾ. ಇದನ್ನು ನಾನು ತೊಂಡೆ ಬಳ್ಳಿ ತರಿಸ್ಕೊಂಡಿದ್ದೆ ಅಂತ ಒಂದು ವೀಡಿಯೋ ಮಾಡಿದ್ದೆ ನೋಡಿ, ಅದೇ ತೊಂಡೆ ಬಳ್ಳಿ ಇದು. ಚೆನ್ನಾಗೇ ಚಿಗುರು ಬಂದಿತ್ತು, ಬ್ಯಾಡ್ ಲಕ್ ಆ ಥರ ಆಗಿದೆ. ಓಕೆ, ಪ್ರಾಬ್ಲಮ್ ಏನಿಲ್ಲ, ಅದಕ್ಕೆ ಬದುಕಿದ್ರೆ ಸಾಕು, ಆಮೇಲೆ ಅದು ಬರುತ್ತೆ, ಅದೇನು ಸತ್ತೋಗಲ್ಲ ಅಷ್ಟು ಬೇಗನೆ ತೊಂಡೆ ಬಳ್ಳಿ ಏನು ಸತ್ತೋಗಲ್ಲ. ಇಲ್ಲಿ ನಿಮ್ಗೆ 2-3 ಬಳ್ಳಿ ಕಾಣಿಸ್ತಾ ಇದೆ. ಒಂದು ಸೋರೆಕಾಯಿ ಬಳ್ಳಿ, ಇನ್ನೊಂದು ತುಪ್ಪದ ಹೀರೆಕಾಯಿ, ಮೂರನೇದು ಈ ಚಪ್ರದವರೆ. ಮೂರು ಒಟ್ಟಿ ಸೇರಿ ಇಲ್ಲಿ ಅವು ಹಬ್ಬುತ್ತಾ ಇದೆ. ಈ ಚಪ್ರದವರೆ ಎಲ್ಲ ನೋಡಿ ನಿಮ್ಗೆ ಕಾಣಿಸ್ತಾ ಇರ್ಬೋದು, ಎಲ್ಲ ಕಂಪ್ಲೀಟಾಗಿ ಒಣಗೋಗ್ಬಿಟ್ಟಿದೆ. ಊರಿಗೆ ಹೋಗೋ ಇದರಲ್ಲಿ ಬೇರೆ ತರಕಾರಿ ಇತ್ತಲ್ಲ ಅಂತ ನಾನೇನು ಹಾರ್ವೆಸ್ಟ್ ಮಾಡಿದ್ದಿರಲಿಲ್ಲ, ಹಾಗೆ ಬಿಟ್ಟಿದ್ದೆ. ಸರಿ ಬಿಡು, ಒಣಗಿದ್ರೆ ಏನಾಗುತ್ತೆ, ಅದನ್ನ ಒಣಗಿದ್ರ ಮೇಲೆ ಕೂಡ ಯೂಸ್ ಮಾಡ್ಕೊಬೋದು ಅಂತ. ಅದು ಕಂಪ್ಲೀಟಾಗಿ ಒಣಗೋಗಿದೆ. ಅದೆಲ್ಲ ಹಾರ್ವೆಸ್ಟ್ ಮಾಡಿದೆ ನಾನು. ಆಮೇಲೆ ಅದು ಹಾರ್ವೆಸ್ಟ್ ಮಾಡಿದ್ದು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಇದು ನೋಡಿ ಚೆರಿ ಟೊಮೆಟೊಸು 2 ಕಲರಲ್ಲಿದೆ, ರೆಡ್ ಕಲರ್, ಯೆಲ್ಲೋ ಕಲರು. ಇದು ತುಂಬ ಚೆನ್ನಾಗೇ ಬಂದಿದೆ, ಹೆಲ್ದಿಯಾಗೇ ಇದೆ, ಏನು ಪ್ರಾಬ್ಲಮ್ ಏನಿಲ್ಲ. ಈ ಬದನೆ ಗಿಡ ಕೂಡ ನೋ ಪ್ರಾಬ್ಲಮ್, ಯಾಕಂದ್ರೆ ಸ್ವಲ್ಪ ನೆರಳು ಬೀಳ್ತಾ ಇರುತ್ತೆ. ಯಾವಾಗಲಾಗಲಿ ಬೇಸಿಗೆ ಬಂತಲ್ಲ ಇನ್ನಿವಾಗ, ಸ್ವಲ್ಪ ನೆರಳು ಥರ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ನೆರಳು ಮಾಡ್ಕೊಳ್ಳೋದಾಗಲಿ ಅಥವಾ ಮಲ್ಚಿಂಗ್ ಆಗಲಿ, ಈ ಥರ ಏನಾದ್ರು ಎಲೆ ಹಾಕಿದಾಗ ಇದಕ್ಕೆ ಮಲ್ಚಿಂಗ್ ಅಂತಾರೆ. ಈ ಮಲ್ಚಿಂಗ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ನಾವು ಹಾಕಿದ ನೀರು ಸ್ವಲ್ಪ ತೇವಾಂಶ ಹಾಗೇ ಇರುತ್ತೆ, ತುಂಬ ಚೆನ್ನಾಗೇ ಬರುತ್ತೆ.
ಇದು ಅವರೆ. ಈ ಅವರೆ ಇಲ್ಲಿ ಎರಡು ಥರದ್ದಿದೆ ನೋಡಿ. ಇದು ನೋಡಿ, ಇದಕ್ಕೊಂದು ಸ್ವಲ್ಪ ರೆಡ್ ಕಲರಲ್ಲಾಗುತ್ತೆ. ಇದ್ರ ಕಾಯಿ ನಿಮಗೆ ತೋರಿಸಿದ್ನೋ ಇಲ್ಲ ನೆನಪಾಗ್ತಾ ಇಲ್ಲ, ಲಾಸ್ಟ್ ವೀಡಿಯೋದಲ್ಲಿ ತೋರಿಸಿರ್ಬೇಕು. ಸ್ವಲ್ಪ ಲೈಟ್ ರೆಡ್ ಕಲರಲ್ಲಿರುತ್ತೆ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟಾಗಿರುತ್ತೆ. ಒಂದು ಜಾತಿ ಮಾತ್ರ ಟೇಸ್ಟ್ ಇಲ್ಲ, ಅದ್ರ ಬಗ್ಗೆ ಕೂಡ ಹೇಳ್ತೀನಿ ನಾನು. ಇದು ತೊಂಡೆ ಬಳ್ಳಿ ಮಾತ್ರ ಕೆಳಗಡೆ ನನ್ನ ಹತ್ರ ಸ್ಟಾರ್ಟಿಂಗಿಂದ ಇತ್ತಲ್ಲ, ಅದೇ ತೊಂಡೆ ಬಳ್ಳಿ ತಗೊಂಬಂದು ಮೇಲ್ಗಡೆ ನೆಟ್ಟಿದ್ದೆ. ಇದು ಸ್ವಲ್ಪ ಮೊಂಡಿ ಅಂದರೆ ನಾಟಿದ್ದದು, ಅದಕ್ಕೋಸ್ಕರ ಅಷ್ಟೇನು ಪ್ರಾಬ್ಲಮ್ ಬರಲಿಲ್ಲ. ತುಂಬ ಚೆನ್ನಾಗಿ ಚಿಗುರು ಬರ್ತಾಯಿದೆ, ಪ್ರಾಬ್ಲಮ್ ಏನಿಲ್ಲ. ಕೆಲವುದೆಲ್ಲ ಬೀಜ ಎಲ್ಲ ಹಾಕೋಗಿದ್ದೆ ನಾನು, ಅವೆಲ್ಲ ಗಿಡ ಹುಟ್ಟಿದೆ ಈಗ. ಈ ಅವರೆ ಓಕೆ. ಈ ಅವರೆ ಈ ಸಾಧಾರಣವಾಗಿ ಬೇಸಿಗೆ ಬಂದ ತಕ್ಷಣ ಅವರೆಗಳು ಏನಾಗುತ್ತೆ ಅಂದರೆ ಒಣಗಿ ಹೋಗುತ್ತೆ. ನನ್ನ ಲಕ್ ಏನಂದರೆ ಒಣಗಿ ಹೋಗಿಲ್ಲ, ತುಂಬ ಚೆನ್ನಾಗಿದೆ ನೋಡಿ. ಇದೊಂದು ಸ್ವಲ್ಪ ಟೇಸ್ಟ್ ನಂಗೆ ಕಮ್ಮಿ ಅನಿಸುತ್ತೆ, ಉದ್ದುದ್ದ ಇದೆ, ಅಗಲಗಲ ಇರುತ್ತೆ. ಒಂದು ಹತ್ತಿದ್ರೂ ಕೂಡ ನಾವು ಒಂದು ಸಾಂಬಾರು ಮಾಡ್ಕೊಬೋದು, ಆದರೆ ಮಾತ್ರ ಅಷ್ಟು ಟೇಸ್ಟಿ ಅನಿಸಲ್ಲ. ಇಷ್ಟಕ್ಕೆ ಮುಂಚೆ ಒಣಗಿದ್ದಂತ ಹೇಳಿದ್ನಲ್ಲ, ಅದು ತುಂಬ ಚೆನ್ನಾಗಿರುತ್ತೆ. ಇದು ಅಷ್ಟೊಂದು ಟೇಸ್ಟ್ ಅನಿಸ್ಲಿಲ್ಲ ನನಗೆ, ಅಂದರೆ ನೋಡೋಕೆ ಮಾತ್ರ ಸೂಪರಾಗಿರುತ್ತೆ. ಆಮೇಲೆ ಈ ಲೈನ್ ತೋರಿಸ್ತೀನಿ ನಿಮಗೆ. ಈ ಲೈನಲ್ಲಿ ಏನು ಸ್ಪೆಷಾಲಿಟಿ ಅಂದರೆ ಬದನೆ ಮತ್ತು ಮೆಣಸಿನ ಗಿಡ ಇದೆ ಇಲ್ಲಿ. ಈ ಬದನೆ ನೋಡಿ, ನಿಮಗೆ ಫಸ್ಟೇ ಹೇಳ್ದಂಗೆ ಒಂದು 50% ಓಕೆ, ಪ್ರಾಬ್ಲಮ್ ಏನಿಲ್ಲ. ಈ ಮೆಣಸಿನ ಗಿಡ ನಾನು ಊರಿಗೆ ಹೋಗ್ತಾ ಕೈಬೇವಿನ ಕಷಾಯ ಸ್ಪ್ರೇ ಮಾಡಿಬಿಟ್ಟು ಹೋಗಿದ್ದೆ, ಹುಳ ಬಾರ್ದಿದ್ದಂಗೆ. ಈ ಅದರಲ್ಲಿ ಹೂವು ಬಂದಿದ್ದು ಮಾತ್ರ ತುಂಬ ಚೆನ್ನಾಗಿ ಕಾಯಾಗಿದೆ. ಮೆಣಸಿನ್ಕಾಯಿ ತುಂಬ ಒಂದು 1/4 ಕೆ ಜಿಯಷ್ಟು ಆಗಿತ್ತು. ಹಾರ್ವೆಸ್ಟ್ ವೀಡಿಯೋದಲ್ಲಿ ನೀವು ನೋಡ್ಬೋದು, ಅದನ್ನು ತೋರಿಸ್ತೀನಿ ನಿಮಗೆ. ಬದನೆ ಗಿಡನ ನಾನು ಕೆಲವುದನ್ನು ಈಗ ಬೆಳೆದಿದೆ, ಹಾರ್ವೆಸ್ಟಿಗೆ ರೆಡಿ ಇದೆ. ಕೆಲವು ಮಾತ್ರ ಇನ್ನೂ ಹೂವು ಬರ್ತಾಯಿದೆ. ನಿಮಗೆ ಇಲ್ಲೊಂದು ಟಿಪ್ ಹೇಳ್ತೀನಿ. ಬದನೆ ಗಿಡ ನಿಮಗೆ ಚೆನ್ನಾಗಿ ಚಿಗುರು ಬರ್ತಾಯಿಲ್ಲ, ಕಾಯಿ ಆಗ್ತಾಯಿಲ್ಲ, ಹೂವು ಆಗ್ತಾಯಿಲ್ಲ ಅನಿಸಿದರೆ ಅದನ್ನ ಏನು ಮಾಡಬೇಕಂದ್ರೆ ಪ್ರೂನ್ ಮಾಡಿಬಿಡಿ. ಮೆಣಸಿನ ಗಿಡ ಆಗಲಿ ಬದನೆ ಗಿಡ ಆಗಲಿ ಪ್ರೂನ್ ಮಾಡಿದರೆ ಚಿಗುರು ಬಂದುಬಿಟ್ಟು ಮತ್ತು ಪುನಃ ನಿಮಗೆ ಹೂವಾಗಿ ಕಾಯಿ ಆಗುತ್ತೆ. ಬದನೆ ಗಿಡ ಸಾಧಾರಣವಾಗಿ 2-3 ವರ್ಷ ಪರ್ಮನೆಂಟಾಗಿ ಇರುತ್ತೆ, ಅಷ್ಟು ಬೇಗನೆ ಒಂದು ವರ್ಷ ಸೀಸನ್ ಏನಲ್ಲ. ಮೆಣಸಿನ ಗಿಡನೂ ಅಷ್ಟೇ 2-3 ವರ್ಷ ಇರುತ್ತೆ. ಅದು ಪ್ರೂನ್ ಮಾಡಿಬಿಟ್ರೆ ಒಂದು ಸರ್ತಿ ಕಾಯಾದ್ರ ಮೇಲೆ ಅಥವಾ ಒಂದು ಸೀಸನ್ನಾಗಿ ನೆಕ್ಸ್ಟ್ ಸೀಸನಿಗೆ ಪ್ರೂನ್ ಮಾಡಿಬಿಟ್ರೆ ಅದು ಮತ್ತೆ ಚಿಗುರು ಬಂದು ನಿಮ್ಗೆ ತುಂಬ ಚೆನ್ನಾಗಿ ಕಾಯಿ ಆಗುತ್ತೆ. ಇಲ್ಲೊಂದು ಟಿಪ್ಪು ನಿಮ್ಗೆ ಹೇಳಿದ್ದೀನಿ, ನಿಮ್ಗೆ ಗೊತ್ತಿದ್ದರೆ ಓಕೆ, ಗೊತ್ತಿಲ್ಲದಿದ್ದರೆ ಕಾಮೆಂಟಲ್ಲಿ ಹೇಳಿ ನನಗೆ ಈ ಟಿಪ್ಪು ಗೊತ್ತಿರಲಿಲ್ಲ ಅಂತ, ಓಕೆನಾ. ಇಲ್ಲೊಂದು ಚೆರಿ ಟೊಮೆಟೊ ಗಿಡ ದೊಡ್ಡ ಮೇಲ್ ತನಕ ಹೋಗಿದೆ, ತುಂಬ ಚೆನ್ನಾಗಿ ಬೆಳ್ಕೊಂಡಿದೆ. ಹಾರ್ವೆಸ್ಟ್ ಮಾಡೋದು ತುಂಬ ಸಿಕ್ಕಿತ್ತು. ಆಮೇಲೆ ಹಳೇದು ಟೊಮೆಟೊ ಗಿಡ ಎಲ್ಲ ಇತ್ತಲ್ಲ, ಅವೆಲ್ಲ ಕೂಡ ಒಣಗಿ ಹೋಗಿದೆ. ಯಾಕಂತೇಳಿ ಒಂದು ಸೀಸನ್ ಮುಗೀತು, ಅದು ಮಳೆಗಾಲದಲ್ಲೇ ಹಾಕಿದಂಥ ಗಿಡಗಳು. ಅದು ಸಾಧಾರಣವಾಗಿ ಟೊಮೆಟೊ ಅನ್ನೋದು 2-3 ತಿಂಗಳು ಹೆಚ್ಚು 4 ತಿಂಗಳು ಬರುತ್ತೆ, ಜಾಸ್ತಿನೇ ಆಯಿತು ಅದಕ್ಕಿಂತ. ನಾನು ಶ್ರಾವಣ ಮಾಸದಲ್ಲಿ ನೆಟ್ಟಿದ್ದಲ್ಲ, ಇವಾಗ ಅದು ಎರಡು ನಮಗೆ ಮಳೆಗಾಲ ಚಳಿಗಾಲ ಎರಡು ಸೀಸನಲ್ಲೂ ನಮಗೆ ಕಾಯಿ ಕೊಟ್ಟಿದೆ. ಇನ್ನೂ ಕೊಡೋ ಅನ್ನೋದು ಮಾತ್ರ ನಮಗೆ ದುರಾಸೆನೇ ಆಗುತ್ತೆ. ಸೊ ಇನ್ನು ಅದು ಮುಗೀತು, ಅದನ್ನ ಕಟ್ ಮಾಡಿಬಿಡಬೇಕು. ಬೇರೆ ಗಿಡ ನೆಟ್ಕೊಬೇಕಿದ್ರೆ. ನನ್ನ ಹತ್ರ ಬೇರೆ ಆ ಜಾತಿ ಸಸಿ ಇಲ್ಲ, ಗೊಬ್ಬರ ಹಾಕಿದಾಗ ಮತ್ತೆ ಪುನಃ ಹುಟ್ಟುತ್ತೆ ಬಿಡಿ. ಇಲ್ಲೊಂದಿದ್ದ ಅವರೆ ಗಿಡಕ್ಕೆ ಮತ್ತೆ ಇಲ್ಲಿ ಆಫಿಡ್ಸ್ ಕಾಣಿಸ್ತಾ ಇದೆ. ಇಲ್ಲಿ ಇನ್ನೊಂದು ಜಾತಿದು ಇದು, ಅಂದರೆ ಒಂಥರ ಬೇರೆ ನಮ್ಮ ಬೀನ್ಸ್ ಟೈಪಲ್ಲಿ ಆಗುತ್ತೆ ಅದು. ಅದು ಕೂಡ ಓಕೆ, ಪ್ರಾಬ್ಲಮ್ ಏನಿಲ್ಲ. ಆ ಟೊಮೆಟೊ ಗಿಡ ಮಾತ್ರ ಎಲ್ಲ ಒಂಥರ ಲೀಫ್ ಕರ್ಲಿ ಬಂದುಬಿಟ್ಟಿದೆ. ಕೆಲವುದೆಲ್ಲ ಒಣಗಿ ಹೋಗಿದೆ, ಕೆಲವು ಇದ್ದದ್ದು ಲೀಫ್ ಕರ್ಲಿ ಬಂದಿದೆ. ಒಂದು ಇದು ನೋಡಿ, ಟೊಮೆಟೊ ಗಿಡ ನೋಡಿ, ಕಂಪ್ಲೀಟಾಗಿ ಒಣಗಿಬಿಟ್ಟಿದೆ. ಕಾಯಿ ಕೂಡ ರಸ ಎಲ್ಲ ಹೋಗೋ ಸ್ಟೇಜಲ್ಲಿ ಇದೆ. ಇನ್ನೊಂದು 4 ದಿವಸ ಹೋದರೆ ತಿನ್ನೋಕೆ ಕೂಡ ಬರ್ತಿರಲಿಲ್ಲ. ಸೊ ನಾನೇನು ಮಾಡಿದೆ ಅಂದರೆ, ಊರಿಂದ ಬಂದ ತಕ್ಷಣ ಕೆಳಗಡೆ ಫಸ್ಟು ಬ್ಯಾಗೆಲ್ಲ ಇಟ್ಬಿಟ್ಟು ಡೈರೆಕ್ಟಾಗಿ ಮೇಲ್ಗಡೆ ಬಂದುಬಿಟ್ಟು ಎಲ್ಲ ಒಂದು ಸರ್ತಿ ಚೆಕ್ ಮಾಡಿಬಿಟ್ಟು ವೀಡಿಯೋ ತೆಕ್ಕೊಂಡೆ. ಆಮೇಲೆ ಸಾಯಂಕಾಲ ಬಂದುಬಿಟ್ಟು ಅದು ಕ್ಲೀನ್ ಮಾಡಿ ಎಲ್ಲ ಗಿಡಕ್ಕೆಲ್ಲ ನೀರು ಹಾಕಿ, ಕೆಲವು ಗಿಡಕ್ಕೆಲ್ಲ ಆ್ಯಫಿಡ್ಸ್ ಎಲ್ಲ ಬಂದಿತ್ತಲ್ಲ, ಇವನ್ನೆಲ್ಲ ಕ್ಲೀನ್ ಮಾಡಿ ತೊಳೆದುಬಿಟ್ಟು ಆಮೇಲೆ ಸಮಾಧಾನ ಆಗಿದ್ದು ನನಗೆ. ಯಾಕಂತೇಳಿದರೆ ಮಕ್ಕಳು ಬಿಟ್ಟು ಹೋದ ಅಮ್ಮನ ಥರ ಯಾವ ಥರ ಇರುತ್ತೋ ಆ ಥರ ಆಗಿತ್ತು ನನ್ನ ಕತೆ. ಇನ್ನೊಂದು, ನಾನು ಇಷ್ಟಕ್ಕೂ ಮುಂಚೆ ನಿಮಗೆ ಹೇಳಿದೆ, ನಾನು ಟೆರೆಸ್ ಗಾರ್ಡನ್ನ ಕ್ಲೀನಾಗಿ ಇಟ್ಕೊತೀನಿ ಅಂತ. ಇಲ್ಲೂ ನೋಡಿ ಯಾವ ಥರ ಒಣಗಿದ್ದು ಎಲೆಗಳೆಲ್ಲ ಈ ರೂಮ್ ತುಂಬ ಹೇಗಿದೆ ನೋಡಿ. ನಾನು ಅವನಿಗೆ ಏನು ಹೇಳಿಬಿಟ್ಟು ಹೋಗಿದ್ದೆ ಅಂದರೆ, ರೂಮೆಲ್ಲ ಕ್ಲೀನ್ ಮಾಡಬೇಕು, ನೀರು ಹಾಕಿಬಿಟ್ಟು ಟೆರೆಸನ್ನೆಲ್ಲ ಗುಡಿಸ್ಬೇಕು, ಇಲ್ಲ ಅಂಥೇಳಿ ಗಲೀಜು ಕಾಣಿಸುತ್ತೆ ಅಂತ. ಅವನ್ನೆಲ್ಲ ಮಾಡಿಲ್ಲ ಪುಣ್ಯಾತ್ಮ, ಹಾಗೆ ಹೋಗಿಬಿಟ್ಟಿದ್ದ. ಕಸ ಅಂತೂ ಎಲ್ಲೂ ನೋಡಿದರೂ ಕಸ, ಒಣಗಿದ ಎಲೆ ಎಲ್ಲ, ಎಲ್ಲೂ ನೋಡಿದ್ರು ನೀರು ನಿಂತಿದ್ದ ಕಲೆ ಕಲೆ, ಇವೆಲ್ಲ ನಾರ್ಮಲ್ಲೇ. ಗಿಡ ಉಳಿದ್ರೆ ಸಾಕು ಅನಿಸಿತ್ತು ಆವಾಗ ಅವನಿಗೆ ಹೇಳಿ ಹೋಗ್ತಾ. ಓಕೆ, ಪ್ರಾಬ್ಲಮ್ ಏನಿಲ್ಲ ಸದ್ಯದ ಮಟ್ಟಿಗಂತೂ. 50% ಓಕೆ, 50% ಅದು ನಾನು ಫಸ್ಟೇ ಅಂದು ಅದಕ್ಕೆ ಏನು ಆಶ್ಚರ್ಯವಾಗಿ ಫೀಲ್ ಆಗೋವಂಥದ್ದು ಏನಿಲ್ಲ. ಇಷ್ಟಾದ್ರು ಜೀವ ಇದೆಯಲ್ಲ ಅಂತ ಖುಷಿ ಪಡಬೇಕು. ಕೆಳಗಡೆ ಕೂಡ ತುಂಬ ಚೆನ್ನಾಗಿದೆ. ಕೆಳಗಡೆ ಇದು ಕೂಡ ಗಾರ್ಡನ್ ಕೂಡ ನಾನು ನಿಮ್ಗೆ ಇನ್ನೊಂದು ವೀಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ, ಯಾವ್ಯಾವ ಗಿಡ ಹೇಗೆ ಹೇಗೆ ಇತ್ತು ಅಂತೇಳಿ, ಹೇಗೆ ಹೇಗೆ ಆಗಿದೆ ಅಂತ ಕೂಡ ಹೇಳ್ತೀನಿ ನಾನು ನಿಮಗೆ, ಓಕೆನಾ? ಈ ವಿಡಿಯೋ ನೋಡಿದ್ರಲ್ಲ ಫ್ರೆಂಡ್ಸ್, ಏನು ಅನಿಸ್ತು? ಇಷ್ಟ ಆದ್ರೆ ಒಂದು ಲೈಕ್ ಕೊಡಿ. ನಂದು ಕಷ್ಟ ಏನೋ ನಿಮ್ಮ ಹತ್ರ ಹೇಳ್ಕೊಂಡೆ, ನಾನು ಪಟ್ಟ ಬಾಧೆ ಬಗ್ಗೆ ನಿಮ್ಗೆ ಹೇಳಿದೆ. ಸ್ವಲ್ಪ ಎಕ್ಸ್ಟ್ರಾ ಹೇಳಿದ್ನೇನೋ ಅನಿಸ್ತಾ ಇದೆ ಇವಾಗ. ಓಕೆ, ನನ್ನ ಫ್ರೆಂಡ್ಸ್ ಅಲ್ವಾ, ಅಡ್ಜಸ್ಟ್ ಮಾಡ್ಕೊತೀರಿ ನೀವು, ಓಕೆನಾ? ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಒಳ್ಳೆ ವೀಡಿಯೋದಲ್ಲಿ ಬರ್ತೀನಿ ಫ್ರೆಂಡ್ಸ್. ಅಲ್ಲಿ ತನಕ ವೀಡಿಯೋ ಎಲ್ಲ ನೋಡ್ತಾಯಿರಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. Bye bye, take care.